ಬಂಟರ ಯಾನೆ ನಾಡವರ ಮಾತೃ ಸಂಘದ ನಿರೆಲ್ಡ್ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲಾ ಬಂಟರ ಸಂಘದ ಸಹಕಾರಡ್ ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಬೊಕ್ಕ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಮುತಾಲಿಕೆಡ್ ಪದ್ನೊರ್ಮನೆ ವರ್ಷದ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ತೆನೆ ಹಬ್ಬ ಅಷ್ಟೋತ್ತರ ನಾರಿಕೇಳ ಮಹಾಗಣಯಾಗದೊಟ್ಟುಗು ಆಗಸ್ಟ್ ಇರುವತ್ತೇಳು ತಾರೀಕು ಬುಧವಾರರ್ದು ಇರುವತ್ತೊಂಬತ್ತು ತಾರೀಕು ಶನಿವಾರ ಮುಟ್ಟ ಕುಡ್ಲ ಬನ್ಸ್ ಹಾಸ್ಟೆಲ್ದ ಓಂಕಾರ ನಗರಡು ನಡಪೆರೆ ಉಂಡು ಪಂಡದು. ಬನ್ಸ್ ಹಾಸ್ಟೆಲ್ ಗಣೇಶೋತ್ಸವದ ಬಗೆಟ್ ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನದ ಟ್ರಸ್ಟಿ ಡಾಕ್ಟರ್ ಆಶಾ ಜ್ಯೋತಿ ರೈ ಸುದ್ದಿಗೋಷ್ಠಿ ತೆರಿಪಾಯರು.
ಮಹಾಗಣಪತಿ ದೇವರನ್ನು ಮನೆಯಲ್ಲಿ ಮನಸ್ಸಿನಲ್ಲೇ ನನವರಿಕೆ ಮಾಡಿಕೊಂಡು ಎಲ್ಲ ಪತ್ರಕರ್ತ, ದೃಶ್ಯ ಮಾಧ್ಯಮ ಮಿತ್ರರನ್ನು ಆತ್ಮೀಯವಾಗಿ ಸಿದ್ಧಿವಿನಾಯಕ ಪ್ರತಿಷ್ಠಾನ ಮತ್ತು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಬನ್ಸ್ ಹಾಸ್ಟೆಲ್ ಮತ್ತು ಬಂಟರ ಯಾನೆ ನಾಡವರ ಮಾತೃ ಸಂಘದ ಪರವಾಗಿ ನಿಮ್ಮೆಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಿದ್ದೇನೆ. ನಮ್ಮೊಂದಿಗೆ ಇವತ್ತು ವೇದಿಕೆಯಲ್ಲಿ ಸಿದ್ಧಿವಿನಾಯಕ ಪ್ರತಿಷ್ಠಾನ ಹಾಗೂ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಟ್ರಸ್ಟಿಯಾದ ಡಾಕ್ಟರ್ ಆಶಾ ಜ್ಯೋತಿ ರೈ ಬೊಮ್ರಾಣ ಇದ್ದಾರೆ. ಅದೇ ರೀತಿಯಲ್ಲಿ ಸಂಚಾಲಕರಾದ ಮನೀಶ್ ರೈ, ಹರೀಶ್ ಶೆಟ್ಟಿ ಬಜ್ಪೆ, ಸದಾಶಿವ ಶೆಟ್ಟಿ ಬಿಜಯ್ ಹಾಗೂ ನಮ್ಮ ಸುರತ್ಕಲ್ ಬಂಟರ ಸಂಘದ ಅಧ್ಯಕ್ಷರಾದ ಜಗನ್ನಾಥ್ ಶೆಟ್ಟಿ ಬಾಳ ಹಾಗೂ ಕಳೆದ ಹತ್ತೊಂಬತ್ತು ವರ್ಷದಿಂದ ನಮ್ಮೊಂದಿಗೆ ಸಕ್ರಿಯವಾಗಿರುವ ಬಾಳ ಜಗನ್ನಾಥಣ್ಣ ಹಾಗೂ ನಾನು ಅಶ್ವತ್ಥಾಮ ಹೆಗಡೆ ಅಲ್ತಾರ್ ಸಂಚಾಲಕರು ಎಲ್ಲರನ್ನೂ ಸ್ವಾಗತಿಸ್ತಿದ್ದೇನೆ. ಮುಂದಿನ ನಮ್ಮ ಮೂರು ದಿನಗಳ ಕಾರ್ಯಕ್ರಮದ ವಿವರವನ್ನು ನಮ್ಮ ಟ್ರಸ್ಟಿಯಾದ ಡಾಕ್ಟರ್ ಆಶಾ ಜ್ಯೋತಿ ರೈ ಅವರು ಕೊಡಲಿಕ್ಕಿದ್ದಾರೆ.
ಹತ್ತೊಂಬತ್ತನೇ ಗಣೇಶೋತ್ಸವ ಬಂಟರ ಯಾನೆ ನಾಡವರ ಮಾತೃ ಸಂಘ, ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಹಾಗೂ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಿಂದ ಹಮ್ಮಿಕೊಳ್ಳಲಾಗ್ತಾ ಇದೆ. ಎರಡು ಸಾವಿರದ ನಾಲ್ಕರಲ್ಲಿ ಶುರುವಾಗಿರುವಂತಹ ಈ ಗಣೇಶೋತ್ಸವ ಕೋವಿಡ್ ಮಹಾಮಾರಿಯ ಮೂರು ವರ್ಷಗಳನ್ನು ಬಿಟ್ಟು ಈಗ ಹತ್ತೊಂಬತ್ತನೇ ಗಣೇಶೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ಎಲ್ಲ ಸರ್ವ ಜಾತಿ ಮತ ಧರ್ಮದ ಎಲ್ಲ ಬಾಂಧವರ ಸಹಕಾರದಲ್ಲಿ, ಸರ್ವ ಬಂಟರ ಸಂಘಗಳ ಸಹಕಾರದೊಂದಿಗೆ ನಮ್ಮ ಈ ಗಣೇಶೋತ್ಸವ ನಡೀತದೆ. ಇದೇ ಬರುವ ಇಪ್ಪತ್ತ ಆರನೇ ತಾರೀಕು ಇಪ್ಪತ್ತಾರನೇ ತಾರೀಕಿನಂದು ನಾವು ಬಾಳಂಭಟ್ರ ರಾಧಾಕೃಷ್ಣ ದೇವಸ್ಥಾನ, ಶರಾವು ಮಹಾಗಣಪತಿ ದೇವಸ್ಥಾನದ ಪಕ್ಕದಲ್ಲಿರುವಂಥ ರಾಧಾಕೃಷ್ಣ ದೇವಸ್ಥಾನದಿಂದ ರಾಮದಾಸ್ ಆಚಾರ್ಯ ಅವರ ಶಿಷ್ಯರು ನಿರ್ಮಾಣ ಮಾಡಿದಂತಹ ಗಣಪತಿಯ ಮೂರ್ತಿಯನ್ನು ವಿಜೃಂಭಣೆಯಿಂದ ನಾವು ನಮ್ಮ ಬಂಟರ ಯಾನೆ ನಾಡವರ ಮಾತೃ ಸಂಘದ ಓಂಕಾರ ನಗರಕ್ಕೆ ಕರೆತರಲಿದ್ದೇವೆ.
ಈಗ ಎರಡು ವರ್ಷದಿಂದ ನಾವು ಎಲ್ಲ ಬಂಟರ ಸಂಘಗಳಿಂದ ಹೊರೆ ಕಾಣಿಕೆಯ ಒಂದು ವಿಜ್ಞಾಪನೆಯನ್ನು ಮಾಡಿರುತ್ತೇವೆ. ಹಾಗಾಗಿ ಹೊರೆ ಕಾಣಿಕೆ ಸಹ ನಮ್ಮ ವಿಗ್ರಹದೊಂದಿಗೆ ಹೊರೆ ಕಾಣಿಕೆಯ ಮೆರವಣಿಗೆ ಸಹ ಇಪ್ಪತ್ತಾರನೇ ತಾರೀಕಿನಂದು ಆಗಲಿದೆ. ಅದೇ ಇಪ್ಪತ್ತೇಳು ಹೇಳಿದರೆ ಚೌತಿಯ ದಿನ ಪ್ರಾತಃ ಕಾಲ ಸಾಧಾರಣ ಎಂಟು ಗಂಟೆಯಷ್ಟೊತ್ತಿಗೆ ಸ್ಥಳ ಶುದ್ಧಿ ಮಾಡಿಕೊಂಡು ಸಮಾಜದ, ದೇಶದ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರಾರ್ಥನೆ ಮಾಡಿಕೊಂಡು ನಾವು ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡುವಂತಹ ನಮ್ಮ ವರ್ಷದಂತೆ ನಾವು ಮಾಡ್ತಾ ಇದ್ದೇವೆ. ಅದು ದೇಶದ ಅಭಿವೃದ್ಧಿಗಾಗಿ ವಿಶೇಷವಾದಂತಹ ಪ್ರಾರ್ಥನೆ ಮಾಡಿಕೊಳ್ತೇವೆ. ತೆನೆ ಹಬ್ಬ ಅದರ ನಂತರ ನಡೀತದೆ. ತೆನೆ ಹಬ್ಬಕ್ಕೋಸ್ಕರ ನಮ್ಮ ಕಾರ್ಯಕರ್ತರು, ನಮ್ಮ ಬಂಧುಗಳು ಎರಡು ಗದ್ದೆಗಳನ್ನು ಅವರು ಬಿತ್ತನೆ ಮಾಡಿ ನಮಗೆ ಈ ಕೊರಳನ್ನು ನಮಗೆ ತಂದು ಕೊಡ್ತಾ ಇದ್ದಾರೆ. ಈ ಮುಖಾಂತರ ಅವರಿಗೆ ಖಂಡಿತವಾಗಿ ಗಣಪತಿ ದೇವರ ಆಶೀರ್ವಾದವನ್ನು ನಾವೆಲ್ಲ ಅವರಿಗೆ ಬಯಸ್ತೇವೆ. ಧ್ವಜಾರೋಹಣ ಆಗ್ತದೆ. ಧ್ವಜಾರೋಹಣ ಇದರಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಹತ್ತೊಂಬತ್ತು ವರ್ಷಗಳಿಂದಲೂ ನಾವು ನಿವೃತ್ತ ಸೇನಾಧಿಕಾರಿಗಳಿಂದ ಈ ಧ್ವಜಾರೋಹಣವನ್ನು ಮಾಡಿಸ್ತೇವೆ. ಹಾಗಾಗಿ ಈ ಸರ್ತಿ ಲೆಫ್ಟಿನೆಂಟ್ ಕರ್ನಲ್ ರಮಾನಾಥ್ ಶೆಟ್ಟಿ ಮತ್ತು ಅವರ ಶ್ರೀಮತಿಯಾದ ಕ್ಷಮಾ ಅವರು ಬರ್ತಾ ಇದ್ದಾರೆ ಧ್ವಜಾರೋಹಣ ಮಾಡಲಿಕ್ಕೆ. ತೆನೆ ಹಬ್ಬವನ್ನು ವಿತರಣೆ ಮಾಡಲಿಕ್ಕೆ ನಮ್ಮ ಪ್ರಖ್ಯಾತ ವೈದ್ಯರಾದ ಸಿ ಹಿರಿಯರಾದ ಡಾಕ್ಟರ್ ಮಾಬಲ್ ರೈ ಮತ್ತು ಅವರ ಶ್ರೀಮತಿ ಶ್ರೀಮತಿ ಮಲ್ಲಿಕಾ ರೈ ಅವರು ಬರಲಿಕ್ಕಿದ್ದಾರೆ. ನಮ್ಮ ಗಣೇಶೋತ್ಸವದ ಎಲ್ಲ ಕಾರ್ಯಕ್ರಮಗಳನ್ನು ಆ ದಿನ ನಾವು ಉದ್ಘಾಟನೆ ಮಾಡ್ತೇವೆ. ಅದಕ್ಕೆ ನಮ್ಮ ಸಂಸದರಾದ ಶ್ರೀ ಬ್ರಿಜೇಶ್ ಚೌಟ, ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು ಅದಕ್ಕೆ ಉದ್ಘಾಟನೆ ಮಾಡಲಿಕ್ಕೆ ಬರ್ತಿದ್ದಾರೆ. ಬೆಳಗಿನ ದಿನ ಭಜನಾ ಸೇವೆಗಳೊಂದಿಗೆ ವೇದಿಕೆಯಲ್ಲಿ ಶುರುವಾಗ್ತದೆ. ಅದರ ನಂತರ ಮಹಾಪೂಜೆ, ಪ್ರಸಾದ ವಿತರಣೆಗಳು. ಈ ಸತಿ ಒಂದು ವಿಶೇಷವಾದ ಕಾರ್ಯಕ್ರಮ ಅಂತರ್ ಜಿಲ್ಲಾ ಬಂಟ್ಸ್ ಸಂಘಗಳ ಒಂದು ಲಾಸ್ಯ ನೃತ್ಯ ಕಾರ್ಯಕ್ರಮ. ನಾವು ಇದು ಈ ಸತಿ ಅದನ್ನು ಕಂಟೆಂಪರರಿ ಮತ್ತು ಫೋಕ್, ಹೀಗೆ ಶಾಸ್ತ್ರೀಯ ಅಂತಲ್ಲ, ಸೆಮಿ ಶಾಸ್ತ್ರೀಯ, ಸೆಮಿ ಕ್ಲಾಸಿಕಲ್ ಅಂತ ಆದಂತಹ ಒಂದು ಡಾನ್ಸ್ ಕಾಂಪಿಟಿಷನನ್ನು ಇಟ್ಟಿದ್ದೇವೆ. ಅದು ಮೂರು ಗಂಟೆಗೆ ಸಂಜೆ ಶು ಮಧ್ಯಾಹ್ನ ಶುರು ಆಗಲಿಕ್ಕೆ ಅದೇ ಲಾಸ್ಯ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ. ಇದರಲ್ಲಿ ಈಗಾಗಲೇ ಹಲವಾರು ಟೀಮ್ಸ್ ನಮಗೆ ಬಂದಿದೆ. ಮತ್ತು ಐದು ಗಂಟೆಯಿಂದ ಏಳು ಗಂಟೆಯ ನಂತರ ಯಥಾವತ್ತಾಗಿ ನಮಗೆ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದರ ನಂತರ ಪುನಃ ಲಾಸ್ಯ ಕಾರ್ಯಕ್ರಮ, ಅದು ಆ್ಯಕ್ಚುಲಿ ಸ್ಪರ್ಧಾ ಕಾರ್ಯಕ್ರಮ, ಅದು ಅದು ಮುನ್ ಮುಂದೆ ಸಾಗಲಿದೆ. ಅದು ನಮ್ಮ ಅಫಿಷಿಯಲ್ ಕಾರ್ಯಕ್ರಮ ಆದ ನಂತರ. ಇಪ್ಪತ್ತೆಂಟನೇ ತಾರೀಕಿಗೆ ನಮಗೆ ಪ್ರಾತಃ ಕಾಲದ ಪೂಜೆ ಯಥಾವತ್, ಮತ್ತು ಭಜನಾ ಸೇವೆ, ಭಜನಾ ಸೇವೆ ಸೇವೆಗಳಿಗೆ ಮತ್ತೊಮ್ಮೆ ಸಂಚ ಚಾಲನೆ ಕೊಡಲಿಕ್ಕಿದ್ದಾರೆ. ಅದರ ನಂತರ ಮೂಡಪ್ಪ ಸೇವೆ ಆಗಲಿಕ್ಕಿದೆ, ಕಡುಬು ಸೇವೆ, ಮಹಾಪೂಜೆ ಮತ್ತು ಪ್ರಸಾದ ವಿತರಣೆ. ಇದು ಬೆಳಿಗ್ಗಿನ ಕಾರ್ಯಕ್ರಮದಲ್ಲಿ ಆಗ್ತದೆ. ನಮ್ಮ ನಮ್ಮ ಗಣೇಶೋತ್ಸವದಲ್ಲಿ ವಿಶೇಷವಾಗಿ ನಾವು ಸಹಸ್ರ ನಾ ಅಷ್ಟೋತ್ತರ ಸಹಸ್ರ ನಾರಿಕೇಳ ಗಣಯಾಗವನ್ನು ನಾವು ಮಾಡ್ತಾ ಇದ್ದೇವೆ ಇಷ್ಟು ವರ್ಷದಿಂದಲೂ. ಪ್ರಾಯಶಃ ಯಾವ ದೇವಸ್ಥಾನದಲ್ಲೂ ವರ್ಷ ವರ್ಷ ಸಹಸ್ರ ನಾರಿಕೇಳ ಅಷ್ಟೋತ್ತರ ಗಣಯಾಗ ಆಗು ಆಗುವುದು ಬಹಳ ಅಪರೂಪ. ನಾವು ಇದನ್ನು ಹತ್ತೊಂಬತ್ತು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೇವೆ. ಈ ಯಾಗಕ್ಕೋಸ್ಕರ ಆ ದಿನ ನಾಲ್ಕು ಗಂಟೆ ಹೇಳಿದರೆ ಇಪ್ಪತ್ತೆಂಟನೇ ತಾರೀಕು ನಾಲ್ಕು ಗಂಟೆಗೆ ಋತ್ವಿಜರು ಶಾಸ್ತ್ರೋಕ್ತವಾಗಿ ಅವರನ್ನು ನಾವು ನಮ್ಮ ಓಂಕಾರ ನಗರಕ್ಕೆ ಆಹ್ವಾನ ಮಾಡಿಕೊಂಡು ಅವರನ್ನು ಬರಮಾಡಿಕೊಂಡು ಅದರ ನಂತರ ಯಾಗದ ಪ್ರಕ್ರಿಯೆಗಳು ಆ ದಿನವೇ ಶುರುವಾಗ್ತದೆ. ಮತ್ತು ಐದರಿಂದ ಏಳು ಗಂಟೆಗೆ ಮಗದೊಮ್ಮೆ ಸಭಾ ಕಾರ್ಯಕ್ರಮ ಇರ್ತದೆ. ಅದೇ ದಿನ ಎಂಟು ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಹೇರಂಬ ಗಜವದನ, ಇದು ನಮಗೆ ನಡೆಸಿಕೊಡ್ಲಿಕ್ಕಿದ್ದಾರೆ ಜರ್ನಿ ಥಿಯೇಟರ್ ಗ್ರೂಪ್ ರಿಜಿಸ್ಟರ್ಡ್ ಇವರು. ಇದು ನಮ್ಮ ಆ ದಿನದ ಮನೋರಂಜನಾ ಕಾರ್ಯಕ್ರಮ. ಇದು ಅಲ್ಲದೆ ನಮಗೆ ಅದೇ ದಿನ ರಂಗಪೂಜೆಗಳು ಎರಡು ದಿನದಲ್ಲಿ, ಅದು ಇಪ್ಪತ್ತ ಏಳು ಮತ್ತು ಇಪ್ಪತ್ತ ಎಂಟನೇ ತಾರೀಕು ರಂಗಪೂಜೆ ನಡೀಲಿಕ್ಕಿದೆ. ಇದು ಸಾರ್ವಜನಿಕವಾಗಿ ಸಹ ನಾವು ಈ ಸತಿ ಓಪನ್ ಮಾಡಿ ಇದು ಈಗ ಒಂದು ಮೂರು ವರ್ಷ ಆಯಿತು. ಸಾರ್ವಜನಿಕವಾಗಿ ಸಹ ರಂಗಪೂಜೆಗಳಾಗ್ತದೆ. ಅದರ ಒಟ್ಟಿಗೆ ವಿಶೇಷ ರಂಗಪೂಜೆ ಸಹ ಇದೆ. ಹಾಗಾಗಿ ಭಕ್ತಾಭಿಮಾನಿಗಳಲ್ಲಿ ಒಂದು ವಿನಂತಿ, ರಂಗಪೂಜೆ ಮಾಡಿಸಲು ಇಚ್ಛಿಸುವವರು ಈ ಮಾಧ್ಯಮದ ಮುಖಾಂತರ ನೀವು ಇದನ್ನು ಕೇಳಿದರೆ ನೀವು ಖಂಡಿತವಾಗಿ ಬಂದು ದೇವರ ಹತ್ರ ಅರಿಕೆ ಮಾಡಿಕೊಂಡು ಒಂದು ರಂಗಪೂಜೆ ಮಾಡಿಸಬಹುದು. ಇದು ಅಲ್ಲದೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮಗೆ ಪ್ರಾತಃ ಕಾಲ ನಮ್ಮ ನಮ್ಮ ಸಹಸ್ರ ನಾರಿಕೇಳ ಗಣಯಾಗದ ಪ್ರಕ್ರಿಯೆಗಳು ಸಂಪೂರ್ಣವಾಗಿ ಆವತ್ತು ಶುರು ಆಗ್ತದೆ. ಅದಾದ ನಂತರ ವೇದಿಕೆಯಲ್ಲಿ ಭಜನಾ ಸೇವೆ ನಡೀತಲೇ ಇರ್ತದೆ. ಈ ಯಾಗದ ಪೂರ್ಣಾಹುತಿ ಸಾಧಾರಣ ಹತ್ತು ಹನ್ನೊಂದು ಗಂಟೆಗೆ ಒಂದು ನಡೀಲಿಕ್ಕಿದೆ. ಯಾಗವನ್ನು ಯಾಗದಲ್ಲಿ ಪಾಲ್ಗೊಳ್ಳಲಿಕ್ಕೆ ಇಚ್ಛಿಸುವವರು ಈ ವಿಷಯ ಇದರಲ್ಲಿ ನಾವು ಇದನ್ನು ಒಂದು ಸೇವಾ ರೂಪವಾಗಿ ಸಹ ಮಾಡಿದ್ದೇವೆ. ಈ ಮಾಧ್ಯಮದಲ್ಲಿ ನೋಡಿದಂತಹ ಬಂಧುಗಳು ಅವರಿಗೆ ಸಾವಿರದ ಎಂಟು ಕಾಯಿಯ ಗಣಯಾಗದಲ್ಲಿ ಪಾಲ್ಗೊಳ್ಳಬೇಕು ಅಂತ ಇಚ್ಛುಕ ಇದ್ದರೆ ಅವರು ನಮ್ಮ ಗಣೇಶೋತ್ಸವ ಸಮಿತಿಯನ್ನು ಸಮಿತಿಯ ಕಚೇರಿಯಲ್ಲಿ ಬಂದು ಅದರ ವಿಚಾರದಲ್ಲಿ ವಿಚಾರಿಸಬಹುದು. ಇದಾದ ನಂತರ ಪಲ್ಲಪೂಜೆ ಆಗ್ತದೆ. ಆ ದಿನ ಅನ್ನ ಸಂತರ್ಪಣೆ ನಾವು ನಿರಂತರವಾಗಿ ಇಪ್ಪತ್ತ ಆರನೇ ತಾರೀಕಿನಿಂದ ನಮ್ಮ ಓಂಕಾರ ನಗರದಲ್ಲಿ ಅನ್ನ ಸಂತರ್ಪಣೆ ಆಗ್ತಾ ಇದೆ. ಆದರೂ ಈ ಸಾವಿರದ ಎಂಟು ಕಾಯಿಯ ಗಣಯಾಗಕ್ಕೆ ವಿಶೇಷವಾಗಿ ನಾವು ಒಂದು ಪಲ್ಲ ಪೂಜೆ ಮಾಡ್ತೇವೆ. ಈ ಪಲ್ಲ ಪೂಜೆ ಮಾಡಿದ ನಂತರ ಮಹಾ ಅನ್ನ ಸಂತರ್ಪಣೆ ಆಗ್ತದೆ. ಈಗ ಸಾಧಾರಣ ನಮಗೆ ಬೆಳೆ ಇಪ್ಪತ್ತಾರನೇ ತಾರೀಕಿನಿಂದ ಹಿಡಿದು ನಮ್ಮ ಭಜನೆ ಎಲ್ಲ, ಶೋಭಾಯಾತ್ರೆ, ಭಜನೆ ಭಜನೆ ಎಲ್ಲ ಮುಗಿದು ಮಕ್ಕಳನ್ನು ಟೀಮ್ಸನ್ನೆಲ್ಲ ಹಿಂದೆ ಕಳಿಸುವಷ್ಟೊತ್ತಿಗೆ ನಮಗೆ ಸಾಧಾರಣ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ನಮ್ಮಲ್ಲಿ ಬಂದು ದೇವರ ಪ್ರಸಾದ ಅಂತ ಹೇಳಿ ಅನ್ನ ಸಂತರ್ಪಣೆಗೆ ಭಾಗ ಭಾಗಿಯಾಗ್ತಾ ಇದ್ದಾರೆ. ಶೋಭಾಯಾತ್ರೆಗೆ ಚಾಲನೆ ಸಿಕ್ಕಲಿಕ್ಕಿದೆ ಮೂರುವರೆ ಗಂಟೆಗೆ. ಅದಕ್ಕೆ ನಮ್ಮ ಮಾಜಿ ಸಂಸದ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು, ಮಿಥುನ್ ರೈ ಅವರು, ಅರುಣೋದಯ ರೈ ಅವರು ಮತ್ತು ಇವರೆಲ್ಲ ಬರಲಿಕ್ಕಿದ್ದಾರೆ. ಆ ದಿನ ಸಹ ಒಂದೆರಡು ಸಣ್ಣ ಸನ್ಮಾನಗಳನ್ನು ನಾವು ಇಟ್ಟುಕೊಂಡಿದ್ದೇವೆ. ಅದಾದ ನಂತರ ಭವ್ಯವಾದಂತಹ ಶೋಭಾಯಾತ್ರೆ ನಡೀಲಿಕ್ಕಿದೆ. ನಾನು ಈ ಶೋಭಾಯಾತ್ರೆಯ ವಿಷಯದಲ್ಲಿ ಮಾಧ್ಯಮದ ಮುಖಾಂತರ ನಮ್ಮ ಸಮಾಜಕ್ಕೆ ಇದೇ ತಿಳಿಸ ಬಯಸ್ತೇನೆ. ಹತ್ತೊಂಬತ್ತು ವರ್ಷ ಅಲ್ಲ, ಅದು ಹತ್ತೊಂಬತ್ತು ವರ್ಷಗಳಿಂದ ನಾವು ಇದನ್ನೊಂದು ಇಕೋ ಫ್ರೆಂಡ್ಲಿ ಶೋಭಾಯಾತ್ರೆ ಮಾಡಬೇಕು. ನಮ್ಮಿಂದಾಗಿ ನಗರದಲ್ಲಿ ಯಾವುದೇ ರೀತಿಯ ಕಸಗಡ್ಡಿಗಳಾಗಲಿ ಅಥವಾ ವೇಸ್ಟ್ ಆಗಲಿ ಬೀಳಬಾರದಂತ ಹೇಳಿ, ಪಟಾಕಿ ಆಗಲಿ, ನಮ್ಮ ಮಕ್ಕಳು ತಿಂದು ಹಾಕಿದಂತಹ ಇದು ಡಿಸ್ಪೋಸಬಲ್ ಪ್ಲೇಟ್ಸ್ ಅಥವಾ ಲೋಟಗಳಾಗಲಿ ಅಥವಾ ಯಾವುದೇ ರೀತಿಯ ಕಸಕಡ್ಡಿಗಳನ್ನು ನಮ್ಮದೇ ವಾಲಂಟಿಯರ್ಸ್ ಅದನ್ನು ಹೆಕ್ಕಿಕೊಂಡು ಹೋಗುವಂತಹ ಒಂದು ವ್ಯವಸ್ಥೆಯನ್ನು ನಾವು ಇಟ್ಕೊಂಡಿದ್ದೇವೆ. ಅದು ಪ್ರಾಯಶಃ ಒಂದು ಮಾ ನಾವು ನಮ್ಮಲ್ಲಿಂದ ಒಂದು ಮೆಸೇಜ್ ಸೊಸೈಟಿಗೆ ಕಳಿಸ್ಲಿಕ್ಕೋಸ್ಕರ ಈ ರೀತಿ ನಾವು ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಇನ್ನೊಂದು ವಿಶೇಷ ಅಂತ ಹೇಳಿದರೆ, ನಾವು ಇಷ್ಟು ವರ್ಷ ಸಹ ಯಾವ ರೀತಿಯ ಒಂದು ಡಿ ಜೆ ಆಗಲಿ ಟ್ಯಾಬ್ಲೋಸ್ ಆಗಲಿ ನಾವು ಉಪಯೋಗ ಮಾಡೋದಿಲ್ಲ ನಮ್ಮ ಶೋ ಶೋಭಾಯಾತ್ರೆಯಲ್ಲಿ. ಅರವತ್ತರಿಂದ ಎಪ್ಪತ್ತು ಭಜನಾ ತಂಡಗಳು ನಮ್ಮ ಜೊತೆ ಬರ್ತವೆ. ಹಾಗಾಗಿ ಬ ಬಂಟರ ಯಾನೆ ನಾಡವರ ಮಾತೃ ಸಂಘದ ಓಂಕಾರ ನಗರದಿಂದ ಹೇಳಿದ್ದು ಮಹಾಮಾಯಿ ಕೆರೆಯ ತನಕ ನಾವು ಒಂದು ಬಹಳ ಸಿಸ್ಟಮ್ಯಾಟಿಕ್ ಆಗಿ, ಬಹಳ ಡಿಸಿಪ್ಲಿನ್ಡ್ ಆಗಿ ನಮ್ಮ ಶೋಭಾಯಾತ್ರೆಯನ್ನು ನಾವು ನಿರ್ವಹಣೆ ಮಾಡ್ತೇವೆ. ದೇವರ ಆಶೀರ್ವಾದ ಕ ಸಹ ಇದಕ್ಕೆ ಬೇಡ್ತೇವೆ. ಯಾಕೆ ಹೇಳಿದರೆ ನಮ್ಮ ಇಷ್ಟು ದೊಡ್ಡದಾದಂತಹ ದೇಶದಲ್ಲಿ ಸ್ವಚ್ಛತೆಯ ಅಗತ್ಯ ತುಂಬ ಇದೆ, ಪೊಲ್ಯೂಷನನ್ನು ನಾವು ಕಂಟ್ರೋಲ್ ಮಾಡುವಂತಹ ಅಗತ್ಯ ಕೂಡ ಇದೆ. ಹಾಗಾಗಿ ಒಂದು ಮಾದರಿ ಗಣೇಶೋತ್ಸವ, ಮಾದರಿ ಶೋಭಾಯಾತ್ರೆ ಆಗಬೇಕು ಹೇಳುವಂತಹ ಒಂದು ಮಹದಾಶೆಯಲ್ಲಿ ನಾವು ಇದನ್ನೆಲ್ಲ ನಿರ್ವಹಣೆ ಮಾಡ್ತಾ ಇದ್ದೇವೆ. ಇದು ನಮ್ಮ ಮೂರುವರೆ ದಿನದ ಸಂಪೂರ್ಣವಾದಂತಹ ಕಾರ್ಯಕ್ರಮಗಳು. ಏನನ್ನು ನಾವು ಬಹಳ ಈಗಾಗಲೇ ಹೇಳಿದರೆ ಈಗ ಒಂದೂವರೆ ತಿಂಗಳಿನಿಂದಲೇ ಈ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದೇವೆ. ಹನ್ನೊಂದುವರೆಯ ಒಳಗೆ ಮುಗಿಸುವಂತಹ ಸಂಪೂರ್ಣವಾದಂತಹ ಪ್ರಯತ್ನ ನಾವು ಮಾಡ್ತೇವೆ.
ಏನಾದರೂ ಅಲ್ಲಿ ಇಲ್ಲಿ ಆದರೆ ಸಹ ನಮ್ಮಿಂದ ದೊಡ್ಡ ಡಿಸ್ಟರ್ಬೆನ್ಸ್ ಅಂತ ನಾವು ಯಾವುದು ಸೊಸೈಟಿಯಲ್ಲಿ ಸೌಂಡ್ ಆಗಲಿ ಯಾವುದು ನಾವು ಮಾಡುವುದಿಲ್ಲ. ಹಾಗಾಗಿ ನಮಗೆ ಅದು ಅದರ ವಿಷಯದಲ್ಲಿ ತುಂಬ ಸ್ಟ್ರೆಸ್ ಏನಿಲ್ಲ. ಇಷ್ಟು ಸಮಯ ಸಹ ನಾವು ಅದೇ ರೀತಿಯಲ್ಲಿ ಮಾಡ್ತಾ ಹೋಗ್ತಾ ಇದ್ದೇವೆ.
ಮೀಟ್ನಲ್ಲಿ ಭಾಗಿಯಾದ ನಮ್ಮೆಲ್ಲ ಮಿತ್ರ ಪತ್ರಕರ್ತ ಮಿತ್ರರಿಗೆ, ದೃಶ್ಯ ಮಾಧ್ಯಮದವರಿಗೆ ಹಾಗೂ ಪ್ರೆಸ್ ಮೀಟ್ನ ಎಲ್ಲ ಸಿಬ್ಬಂದಿಗಳಿಗೆ ನಮ್ಮ ಬಂಟರ ಯಾನೆ ನಾಡವರ ಮಾತೃ ಸಂಘ, ಶ್ರೀ ಸಿದ್ಧಿವಿನಾಯಕ ಪ್ರತಿಷ್ಠಾನ ಮತ್ತು ಶ್ರೀ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಓಂಕಾರ ನಗರ ಬನ್ಸ್ ಹಾಸ್ಟೆಲ್ ಇದರ ಸಮಿತಿಯ ಪರವಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇವೆ. ಧನ್ಯವಾದಗಳು.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಸಂಚಾಲಕರು ಮನೀಶ್ ರೈ, ಅಶ್ವತ್ಥಾಮ ಹೆಗ್ಡೆ, ಸಂತೋಷ್ ಕುಮಾರ್ ಶೆಟ್ಟಿ, ಸದಾಶಿವ ಶೆಟ್ಟಿ, ಹರೀಶ್ ಶೆಟ್ಟಿ ಬಜ್ಪೆ, ಮಾಧ್ಯಮ ಸಂಚಾಲಕರು ಬಾಳ ಜಗನ್ನಾಥ್ ಶೆಟ್ಟಿ ಸುದ್ದಿಗೋಷ್ಠಿಯೊಟ್ಟಿಗೆ ಇದ್ದರು.